BA ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಘಟಕ 2 ವೈಚಾರಿಕತೆ, ಈ ವೈಚಾರಿಕತೆ ಘಟಕದಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 4 ಕಲ್ಕಿ. ಈ ಕಲ್ಕಿ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಇವತ್ತಿನ ಕ್ಲಾಸಲ್ಲಿ ನಾವು ಕಲ್ಕಿ ಅಧ್ಯಾಯದ ಕವಿಯಾದಂತಹ ಕುವೆಂಪು ಅವರ ಕೃತಿಕರ್ತೆ ಪರಿಚಯ ಮತ್ತು ಕಲ್ಕಿಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯವನ್ನು ನೋಡೋದಾದರೆ, ಕುವೆಂಪು ಕಾವ್ಯನಾಮದಿಂದ ಸುಪ್ರಸಿದ್ಧರಾಗಿದ್ದ KV ಪುಟ್ಟಪ್ಪನವರು ಹೊಸಗನ್ನಡದ ಮೊದಲ ಮಹಾಕವಿ, ಕನ್ನಡ ನವೋದಯ ಕಾವ್ಯದ ಹಳೆಯ ತಲೆಮಾರಿನ ಪ್ರಮುಖ ಕವಿ, ಭಾವಗೀತಕಾರರು. 1904ರ ಡಿಸೆಂಬರ್ 29ರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಕುವೆಂಪು ಅವರು ಜನಿಸಿದರು. ಇವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕುವೆಂಪು ಅವರು ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದರು. ಇನ್ನು ಇವರ ಕೃತಿಗಳು ಕೊಳಲು, ನವಿಲು, ಪಾಂಚಜನ್ಯ, ಕೃತ್ತಿಕೆ, ಚಂದ್ರಮಂಚಿಕೆ ಬಾಚಕೋರಿ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಗೀತಾಂಜಲಿ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಕುವೆಂಪು ಅವರ ಕೆಲ ಪ್ರಮುಖ ಕವನ ಸಂಕಲನಗಳು. ಜಲಗಾರ, ಶೂದ್ರ ತಪಸ್ವಿ, ಸ್ಮಶಾನ ಕುರುಕ್ಷೇತ್ರಂ, ಮಹಾರಾತ್ರಿ ಸೋಮಿಯ ಭಾಗ್ಯ ಮುಂತಾದವು ಇವರ ಪ್ರಮುಖ ನಾಟಕಗಳು. ರಕ್ತಾಕ್ಷಿ, ಬಿರುಗಾಳಿ ಇವೆರಡು ಕುವೆಂಪು ಅವರ ಸುಪ್ರಸಿದ್ಧ ರೂಪಾಂತರ ನಾಟಕಗಳು. ಕಾನೂರು ಹೆಗ್ಗಡತಿ, ಮಳೆಗಳಲ್ಲಿ ಮದುಮಗಳು ಇವೆರಡು ಇವರ ಮಹಾಕಾದಂಬರಿಗಳು. ಮನುಜಪಥ ವಿಶ್ವಪಥ, ವಿಚಾರ ಕ್ರಾಂತಿಗೆ ಆಹ್ವಾನ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಇವು ಇವರ ವೈಚಾರಿಕ ಕೃತಿಗಳು. ಕಾವ್ಯವಿಹಾರ, ದ್ರೌಪದಿ ಶ್ರೀಮುಡಿ, ಸರೋವರದ ಸಿರಿಗನ್ನಡಿ ಇವು ಕುವೆಂಪು ಅವರ ರಮ್ಯ ವಿಮರ್ಶಾ ಕೃತಿಗಳು. ರಸೋವೈಸ ಇದು ಇವರ ಕಾವ್ಯಮೀಮಾಂಸ ಕೃತಿ. ಸ್ವಾಮಿ ವಿವೇಕಾನಂದ, ಶ್ರೀ ರಾಮಕೃಷ್ಣ ಪರಮಹಂಸ ಇವೆರಡು ಇವರ ಜೀವನ ಚರಿತ್ರೆಗಳು. ಚಿತ್ರಗಂಧ ಇವರ ಖಂಡಕಾವ್ಯ. ಶ್ರೀ ರಾಮಾಯಣ ದರ್ಶನಂ ಇವರ ಮಹಾಕಾವ್ಯ. ಬೊಮ್ಮನಹಳ್ಳಿಯ ಕಿಂದರಜೋಗಿ ಇದು ಶಿಶು ಸಾಹಿತ್ಯ ಕೃತಿ. ನೆನಪಿನ ದೋಣಿಯಲ್ಲಿ ಇದು ಕುವೆಂಪು ಅವರ ಆತ್ಮಕಥೆ. ಕುವೆಂಪು ಅವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಕನ್ನಡದ ಪ್ರಶಸ್ತಿಗಳೆಲ್ಲವೂ ಅವರಿಗೆ ಪ್ರಪ್ರಥಮವಾಗಿ ಸಂದದ್ದು ಒಂದು ವಿಶೇಷ.
ರಾಷ್ಟ್ರಕವಿ ಪ್ರಶಸ್ತಿ ಪಡೆದವರಲ್ಲಿ ಕುವೆಂಪು ಎರಡನೆಯವರು. ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ ಇವು ಕುವೆಂಪು ಅವರಿಗೆ ಸಂದ ಇತರ ಕೆಲ ಪ್ರಮುಖ ಪ್ರಶಸ್ತಿಗಳು. ಕುವೆಂಪು ಅವರು 39ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇಷ್ಟು ಕುವೆಂಪು ಅವರ ಒಂದು ಕಿರುದಾದಂತಹ ಕೃತಿಕರ್ತೆಯ ಪರಿಚಯವಾಗಿತ್ತು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಅವರ ಅಧ್ಯಾಯದ ಅವರ ಕವನದ ಕಲ್ಕಿ ಕವನದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಅಭ್ಯಾಸದ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡೋಣ ಬನ್ನಿ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ 1, ಕಲ್ಕಿ ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ವರ್ಗ ವೈಷಮ್ಯ ಹಾಗೂ ಅದರ ತೀಕ್ಷ್ಣ ಪರಿಣಾಮಗಳು ಕಲ್ಕಿ ಕವನದಲ್ಲಿ ಹೇಗೆ ವ್ಯಕ್ತವಾಗಿವೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ 3, ಶ್ರೀಮಂತರ ಶೋಷಣೆಯ ವಿರುದ್ಧದ ಬಡವರ ಪ್ರತಿಭಟನೆಗಳು ಆಕ್ರೋಶ ಹಾಗೂ ಅದರ ಪರಿಣಾಮ ಕಲ್ಕಿ ಕವನದಲ್ಲಿ ಹೇಗೆ ಮೂಡಿ ಬಂದಿದೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ 4, ಬಡವನ ಬಡವಾಗ್ನಿ ಸಿಡಿದೆದ್ದರೆ ಶ್ರೀಮಂತಿಕೆಯ ಅಟ್ಟಹಾಸ ಉಳಿಗಾಲವಿಲ್ಲ ಎಂಬುದನ್ನು ಕಲ್ಕಿ ಕವನ ಹೇಗೆ ಪ್ರತಿಪಾದಿಸಿದೆ ಸಮರ್ಥಿಸಿ. ಅಥವಾ ಪ್ರಶ್ನೆ ನಂಬರ್ 5, ಶತಶತಮಾನಗಳಿಂದ ಶೋಷಣೆಗೊಳಗಾದ ಬಡವನ ಹಸಿವಿನ ದಾಹಕ್ಕೆ, ರಕ್ತದಾಹಕ್ಕೆ ಮಿತಿಯಿಲ್ಲ ಎಂಬುದನ್ನು ಕಲ್ಕಿ ಕವನದ ಹಿನ್ನೆಲೆಯಲ್ಲಿ ಚರ್ಚಿಸಿ. ಅಥವಾ ಪ್ರಶ್ನೆ ನಂಬರ್ 6, ಬಡವ ಸಿಡಿದೆದ್ದರೆ ಶ್ರೀಮಂತರಿಗೆ ಉಳಿಗಾಲವಿಲ್ಲ ಈ ಮಾತನ್ನು ಕಲ್ಕಿ ಕವನದ ಹಿನ್ನೆಲೆಯಲ್ಲಿ ಸಮರ್ಥಿಸಿರಿ. ಈ ಅಷ್ಟು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಕಲ್ಕಿ ಕುವೆಂಪು ಅವರ ವೈಚಾರಿಕ ಪ್ರಜ್ಞೆಯ ಪ್ರಮುಖ ಕವನಗಳಲ್ಲಿ ಒಂದು. ಅವರ ಪಾಂಚಜನ್ಯ ಕವನ ಸಂಕಲನದಿಂದ ಈ ಕವನದ ಮೂಲ ಆಶಯ ಅಥವಾ ತಿರುಳೆಂದರೆ ವರ್ಗ ವೈಷಮ್ಯ ಹಾಗೂ ಅದರ ತೀಕ್ಷ್ಣ ಪರಿಣಾಮಗಳನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು. ಶ್ರೀಮಂತ ವರ್ಗ ಬಡ ವರ್ಗವನ್ನು ತನ್ನ ಸ್ವಾರ್ಥಕ್ಕೆ ಶೋಷಿಸುತ್ತಾ ಬಂದುದಕ್ಕೆ ಶತಶತಮಾನಗಳ ಇತಿಹಾಸವೇ ಇದೆ. ಆದರೆ ಯಾವುದಕ್ಕಾದರೂ ಒಂದು ಮಿತಿ ಇರುತ್ತದೆ. ಬಡವರ ಶೋಷಣೆಗೂ ಒಂದು ಮಿತಿ ಇದೆ. ಈ ಮಿತಿ ಮೀರಿದರೆ ಬಡವ ಬಡವನಾಗಿ ಉಳಿಯುವುದಿಲ್ಲ. ಶ್ರೀಮಂತರ ವಿರುದ್ಧದ ಪ್ರತಿಭಟನೆಯ ದಾವಾಗ್ನಿಯಾಗಿ ಸಿಡಿಲಾಗಿ ಸಿಡಿಯುತ್ತಾನೆ. ಆಗ ಅಸ್ತಿತ್ವದಲ್ಲಿರುವ ಯಾವುದೊಂದು ವ್ಯವಸ್ಥೆಯೂ ಉಳಿಯುವುದಿಲ್ಲ. ಬಡವನ ಕಲ್ಕಿ ರೂಪದ ರಕ್ತದಾಹಕ್ಕೆ ಸರ್ವವೂ ನಾಶವಾಗುವುದು ಖಚಿತ ಎಂಬುದನ್ನು ಈ ಕವನ ಅತ್ಯಂತ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಕವಿ ನಿದ್ದೆಯ ಲೋಕದಲ್ಲಿ ಕನಸಿನ ಬೀದಿಗುಂಟ ತಿರುಗುತ್ತಾ ತೊಳಲುತ್ತಾ ಹಾದಿ ತಪ್ಪುತ್ತಾನೆ. ಮುಂದೆ ವಿಸ್ತಾರವಾದ ಅನಂತ ಅರಣ್ಯವೊಂದು ಕಾಣಿಸುತ್ತದೆ. ಹೆಮ್ಮರಗಳು ಕಿಕ್ಕಿರಿದ ಬಳ್ಳಿಗಳು ಬಿಡುವಿಲ್ಲದೆ ಹೆಣೆದ ಮುಳ್ಳಿನ ಪೊದೆಗಳು ಗರಗಸ ಬಳ್ಳಿಗಳು ಪ್ರೇತದಂತೆ ಹಬ್ಬಿದ ಅರಣ್ಯವದು. ಕವಿ ಆ ಅರಣ್ಯದಲ್ಲಿ ಆ ಕನಸಿನ ಹೆಗ್ಗಾಡಿನಲ್ಲಿ ನುಗ್ಗುತ್ತಾನೆ. ಅಲ್ಲಿದ್ದುದು ಬೆಳಕು ಅಲ್ಲ, ಕತ್ತಲು ಅಲ್ಲ. ಅಲ್ಲಿದ್ದುದು ಬೆಳಕು ಕತ್ತಲು ಶಿವನೇ ಬಲ್ಲ. ಆ ಘೋರ ಕಾನನದಲ್ಲಿ ಭೀತಿಯ ಛಾಯೆ ಪ್ರೇತಗಳಂತೆ ಸುಳಿ ಸುಳಿದಾಡುತ್ತಿತ್ತು. ಕವಿ ಸಾಹಸ ಬಿಡದೆ ಎದೆಗೆಡದೆ ನಡೆದೇ ನಡೆಯುತ್ತಾನೆ. ಸುತ್ತಲೂ ಸ್ಮಶಾನ ಮೌನ. ಕವಿ ಕಾಡನ್ನು ದಾಟಿ ಮುಂದುಗಡೆ ಇದ್ದ ಬೆಟ್ಟವನ್ನು ಹತ್ತಿ ಅದರ ನಡುನೆತ್ತಿಗೆ ಬರುತ್ತಾನೆ. ಕವಿ ಅಲ್ಲಿ ನಿಂತು ನೋಡುತ್ತಾನೆ. ಯಾವುದೋ ಒಂದು ಬರೀ ಮಾಯದ ಊರು. ಒಂದೆಡೆ ಧನಿಕರ ಮನೆಗಳು ನಿಂತಿದ್ದರೆ ಇನ್ನೊಂದೆಡೆ ಬಡವರ ಗುಡಿಸಲು ನಿಂತಿವೆ. ಧನಿಕರ ಮನೆಗಳಲ್ಲಿ ಜ್ಯೋತಿಯು ಮಣಿದೀಪಗಳು ಬೆಳಗುತ್ತಿದ್ದರೆ ಬಡವರ ಗುಡಿಸಲಲ್ಲಿ ಕತ್ತಲು ಕಗ್ಗತ್ತಲು ಆವರಿಸಿತ್ತು. ಧನಿಕರ ಮನೆಗಳಿಂದ ಹಾಡಿನ ನುಣದನಿ ಕೇಳಿ ಬರುತ್ತಿದ್ದರೆ ಬಡವರ ಗುಡಿಸಲಲ್ಲಿ ಗೋಳಿನ ನೀಳ್ದನಿ ಕೇಳಿ ಬರುತ್ತಿದೆ. ಧನಿಕರ ಮನೆಗಳಲ್ಲಿ ಕೂಳನ್ನು ಹೆಮ್ಮೆಗೆ ಬೀಸಾಡುತ್ತಿದ್ದರೆ ಬಡವರ ಗುಡಿಸಲಲ್ಲಿ ಹೊಟ್ಟೆಗಿಲ್ಲದೆ ಕೊರಗುತ್ತಿದ್ದಾರೆ. ಆ ಕಡೆ ಉದ್ಯಾನವಾದರೆ ಈ ಕಡೆ ಸ್ಮಶಾನ. ಧನಿಕರ ಮನೆಗಳಲ್ಲಿ ಪೀತಾಂಬರವನ್ನು ಉಡುತ್ತಿದ್ದರೆ ಬಡವರ ಗುಡಿಸಲಲ್ಲಿ ಕೌಪಿನಕ್ಕೆ ಚಿಂದೆಯೂ ಸಿಗುತ್ತಿಲ್ಲ. ಕವಿ ನೋಡು ನೋಡುತ್ತಿದ್ದಂತೆಯೇ ಬೆಚ್ಚಿ ಬೀಳುತ್ತಾನೆ. ಬಡ ಬಗ್ಗರ ಹೊಟ್ಟೆಯ ಬೆಂಕಿ ಎದ್ದು ಗುಡಿಸಲೊಳಗೆ ಆ ಬೆಂಕಿ ಬಿದ್ದು ಧಗ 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 ಹೊತ್ತಿ ಉರಿಯುತ್ತದೆ. ಮುಗಿಲೆನ್ನುತ್ತಾ ಮುತ್ತುತ್ತದೆ. ಬಡವರ ಬೆಂಕಿ ಮುಗಿಲು ಬಾನುಗಳವರೆಗೂ ದಿಕ್ಕು ದಿಕ್ಕುಗಳ ಜುಟ್ಟಿನವರೆಗೂ ನಾಲಿಗೆಯನ್ನು ಚಾಚಿ ಶ್ರೀಮಂತರನ್ನು ಬಾಚಿ ಅಪ್ಪುತ್ತದೆ. ಬಡವನ ಸಿಟ್ಟು ಬರೀ ಸಿಟ್ಟಲ್ಲ, ಅದು ಪಿಶಾಚಿ. ಅದನ್ನು ಕಂಡ ಸಮುದ್ರದ ಬಡವಾಗ್ನಿಯೇ ನಾಚಿ ತಲೆ ತಗ್ಗಿಸುತ್ತದೆ. ಸಮುದ್ರದ ತಳದಲ್ಲಿನ ಭೀಕರ ಅಗ್ನಿಯನ್ನ ಮೀರಿದ ಅಗ್ನಿ ಬಡವರ ಹೊಟ್ಟೆ ಕಿಚ್ಚಿನ ಬಡವಾಗ್ನಿ. ಅಂತೆಯೇ ಅದು ಶ್ರೀಮಂತರ ಸೌಧಗಳ ನೆತ್ತಿಯನ್ನ ಸುಟ್ಟು ಹಾಕುತ್ತದೆ. ದೂರದ ಗಿರಿಶಿಖರದ ಮೇಲಿದ್ದ ಕವಿಗಳು ಸಹಿತ ಆ ಬೆಂಕಿಯ ಜ್ವಾಲೆ ತಟ್ಟುತ್ತದೆ. ಒಡನೆಯೇ ಹಾಹಾಕಾರ, ಮಕ್ಕಳ ಮರಿಗಳ ಚೇತ್ಕಾರ ಕೇಳುತ್ತದೆ. ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ನವವಧುಗಳು, ಶ್ರೀಮಂತಿಯರು, ಹುಡುಗರು, ಮುದುಕರು, ಕುಂಟರು, ಕಿವುಡರು, ಬಡವರ ಗೋಳನ್ನು ಕೇಳದ ಕಿವುಡರು ಅಂದರೆ ಶ್ರೀಮಂತರು ಹೊಟ್ಟೆಯ ಪಾಡಿಗೆ ಕಾವಿಯನ್ನುಟ್ಟು ಬಡವರ ಹಸಿವಿಗೆ ಮೌಢ್ಯವನ್ನು ಕೊಟ್ಟು ಸುಖ ಸಂಪತ್ತನ್ನು ಕೊಂಡವರು ಮತ್ತು ಮೃಷ್ಟಾನ್ನವನ್ನೇ ಉಣ್ಣುವವರು. ಸ್ವಾಮಿಗಳು, ಗುರುಗಳು, ಶಿಷ್ಯರು, ಮನೆಗಳು, ಮಠಗಳು ಎಲ್ಲವೂ ಬಡವಾಗ್ನಿಯಲ್ಲಿ, ಬಡವರ ಬಗ್ಗದ ಜಠರಾಗ್ನಿಯಲ್ಲಿ ಬೆಂದು ಹೋದರು. ಏಕೆಂದರೆ ಬಡವನ ಜಠರಾಗ್ನಿಯೇ ಬಡವಾಗ್ನಿ. ಬಡವನೇ ಕಲಿಯುಗದ ಅಂತ್ಯದ ಅಂದರೆ ಕೊನೆಯ ಕಲ್ಕಿ. ಅಂತೆಯೇ ಬಡತನ ಸಿಡಿದೆದ್ದರೆ ಯಾವುದಕ್ಕೂ ಉಳಿಗಾಲವಿಲ್ಲ. ಕವಿ ಇದೆಲ್ಲವನ್ನು ನೋಡುತ್ತಲೇ ಇದ್ದನು. ಆದರೆ ನೋಡು ನೋಡುತ್ತಿದ್ದಂತೆಯೇ ಆ ದೃಶ್ಯ ಕಣ್ಮರೆಯಾಗುತ್ತದೆ. ಈಗ ಕವಿಗೆ ಕಾಣುವುದು ಇನ್ನೊಂದು ಅದ್ಭುತ ಭೀಕರ ಭಯಂಕರ ದೃಶ್ಯ.
ಕವಿಯ ಕಣ್ಣೆದುರಲ್ಲಿಗೆ ರಕ್ತದ ಜಲಪಾತ, ಮನುಷ್ಯ ಮಾಂಸದ ನಾಶ, ರಣರಕ್ತದ ಹೊಳೆ ದುಮ್ಮು ಧುಮುಕುತ್ತಲಿದೆ. ಮನುಷ್ಯರ ಅರ್ಥ ಧ್ವನಿ ಹೊರ ಹೊಮ್ಮುತ್ತಲಿದೆ. ಗಗನವು ರಕ್ತ, ಭೂಮಿಯು ರಕ್ತ, ನೋಡಿದರೆ ಎತ್ತೆತ್ತಲೂ ರಕ್ತ ರಕ್ತ, ಅಯ್ಯೋ ರಕ್ತ. ಧುಮುಕುವ ರಕ್ತದ ಗಿರಿಜರಿಯಲ್ಲಿ, ಮುಂಗಾರಿನ ಬೀರುಮಳೆಯಲ್ಲಿ ಆಲಿಯ ಕಲ್ಲುಗಳ ಉರುಳುವಂತೆ ಬಂಡೆಗಳಂತೆ ಮನುಷ್ಯರ ರುಂಡ ಮುಂಡಗಳು ಧುಮುಕುತ್ತಲಿದ್ದವು. ಅವು ದುಡುಂ ದುಡುಂ ದುಡುಮ್ಮನೆ ಬಿದ್ದು ರಭಸಕ್ಕೆ ಬೀಸಿ ನೆತ್ತರು ಸದ್ದು ಹಾರಾಡಲುತ್ತಿದ್ದವು. ರಕ್ತದ ಹೊಳೆಯಲ್ಲಿ ಸುಂದರಿಯರ ತಲೆ ಮುಂಡಗಳು, ಶ್ರೀಮಂತರ ನೆನದುಂಡೆಗಳು, ಪಾಪದ ದೇಹಗಳು, ಪುಣ್ಯದ ದೇಹಗಳು, ಗುಡಿಗೋಪುರಗಳು, ಧರ್ಮದ ಗೇಹುಗಳು ಕಸಕಡ್ಡಿಯಂತೆ ತೇಲಿ ತೇಲಿ ನುಗ್ಗುತ್ತಿವೆ. ಇದ್ದಕ್ಕಿದ್ದಂತೆ ಅಸ್ಥಿಪಂಜರ ಪ್ರೇತ ಸ್ವರೂಪಿಯಾದ ಮನುಷ್ಯನೊಬ್ಬ ಅಸ್ಥಿಪಂಜರದ ಕುದುರೆಯನ್ನೇರಿ ಕ್ರೌರ್ಯದಲ್ಲಿ ದೂರದಿಂದ ಧಾವಿಸಿ ಬರುತ್ತಾನೆ. ಅವನು ಬೇರಾರೂ ಅಲ್ಲ, ಆತ ಕಲ್ಕಿಯ ಪ್ರೇತ ಸ್ವರೂಪ ತಾಳಿದ ಬಡವ, ಬಡವನ ಬಾಳು, ಬಡವನ ಗೋಳು. ಕವಿ ನೋಡು ನೋಡುತ್ತಿದ್ದಂತೆಯೇ, ಕೇಳು ಕೇಳುತ್ತಿದ್ದಂತೆಯೇ ಆ ಅಸ್ಥಿಪಂಜರದ ಮನುಷ್ಯ ಹಸಿವೆ ಆಹಾ ಎನ್ನುತ್ತಾ ಎಂದು ರಕ್ತ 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 ಎಂದು ತನ್ನ ಅಸ್ಥಿಪಂಜರದ ಕುದುರೆಯೊಡನೆ ನೆತ್ತರ ಹೊಳೆಯಲ್ಲಿ ಧುಮುಕಿದ್ದನು. ಪ್ರೇತ ಸ್ವರೂಪದ ಆ ಬಡಕಲ್ಕಿ ರಕ್ತವನ್ನು ಮೊಗೆ ಮೊಗೆದು ಕುಡಿದನು. ತಲೆಗಳನ್ನು ತೆಗೆ ತೆಗೆದು ತಿಂದನು. ಎಲುಬಿನ ಕುದುರೆ ಕೆನೆಯುತ್ತಿತ್ತು. ಅದರ ನಾದ ಬ್ರಹ್ಮವನ್ನು ಅಂದರೆ ಬ್ರಹ್ಮಾಂಡವನ್ನು ಬಿರಿಯುವಂತಿತ್ತು. ಎಲುಬಿನ ಮೂರ್ತಿ ಗಹಗಹಿಸುತ್ತಿತ್ತು. ಗುಡುಗಿನ ಮಾಲೆಯೇ ಹೊರಹೊಮ್ಮುತ್ತಿತ್ತು. ಕುದುರೆಯು ಕುದಿದು ಆಳು ಕುಡಿದು ಶವಗಳನ್ನು ಲರಿ ಲರಿಯಾಗಿ ಕಡಿದು ತಿಳಿದರೂ ರಕ್ತದ ಹೊಳೆ ಬತ್ತಿತ್ತು. ಆದರೆ ರಕ್ತದ ದಾಹ ಮಾತ್ರ ತೀರಲೇ ಇಲ್ಲ. ಇನ್ನೂ ದಾಹ, ಇನ್ನೂ ದಾಹ. ಹೆಣಗಳು ಮುಗಿದವು, ಆದರೆ ಹಸಿವೆ ಮಾತ್ರ ತೀರಲೇ ಇಲ್ಲ. ಇನ್ನೂ ಹಸಿವೆ, ಇನ್ನೂ ಹಸಿವೆ. ಅದು ಅಂತಿಂತಹ ದಾಹವಲ್ಲ, ಹಸಿವಲ್ಲ. ಅದು ಶತಶತಮಾನಗಳಿಂದಲೂ ಧನಿಕರ ಶೋಷಣೆಗೆ ಬಲಿಯಾಗಿ ಹಸಿವನ್ನೇ ಉಂಡ ಹಸಿವಿನ ದಾಹ. ಅದು ಬಡವರ ಗಂಟಲಿನ ಬೇಗೆಯ ದಾಹ, ಬಡವರ ಹೊಟ್ಟೆಯ ಬೆಂಕಿಯ ಹಸಿವು. ಅಂತೆಯೇ ಹೊಟ್ಟೆ ತುಂಬದು, ರಕ್ತದಾಹ ತೀರದು. ಇದ್ದಕ್ಕಿದ್ದಂತೆ ಕಲ್ಕಿ ಬೆಟ್ಟದ ಮೇಲಿದ್ದ ಕವಿಯನ್ನು ನೋಡಿದ. ಆತ ನೋಡು ನೋಡುತ್ತಿದ್ದಂತೆ ಕವಿ ಕೆಟ್ಟೆ ಕೆಟ್ಟೆ, ಅಯ್ಯೋ ಕೆಟ್ಟೆ, ಅಯ್ಯೋ ಬರುತ್ತಲಿದ್ದಾನೆ, ವಲ್ಲೆ ವಲ್ಲೆ ಎಂದು ಕಂಪಿಸಿ ಬಿದ್ದರು. ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸನ್ನು ಒಡೆದು ಎದ್ದೆನು. ಹೀಗೆ ಎದ್ದ ಮೇಲೆ ಕವಿಗೆ ಇನ್ನೆಲ್ಲಿಯ ನಿದ್ದೆ? ಬಡವ ಧನಿಕರ ಶೋಷಣೆಯ ವಿರುದ್ಧ ಪ್ರತಿಭಟನೆಯ ಆಕ್ರೋಶವನ್ನು ತಾಳಿದರೆ ರಕ್ತದಾಹ, ಹಸಿವೆ ದಾಹಗಳ ಕಲ್ಕಿಯೇ ಆಗಿಬಿಡುತ್ತಾನೆ. ಆಗ ಯಾವುದಕ್ಕೂ ಉಳಿಗಾಲ ಇಲ್ಲ ಎಂಬುದನ್ನು ಈ ಕವನ ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುತ್ತದೆ. ಇಷ್ಟು ಈ ಕವನದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.